ಅಯ್ಯಯ್ಯಯ್ಯೋ, ಏನಿದು? ಎಷ್ಟು ತಿಂದ್ರೂ ಕೂಡ ಮತ್ತೆ ಮತ್ತೆ ಹಸಿವಾಗ್ತಾ ಇದೆ. ಸರಿ, ಹೇಗೋ ಮಲ್ಲಿಯವರು ಮೀನನ್ನು ತಂದಿದ್ದಾರೆ, ಮೀನ್ ಸಾರಲ್ಲಿ ಊಟ ಮಾಡ್ಬೇಕು ಹಾಗೆ ಅಂತ ಊಟ ಮಾಡಿದ್ಲು. ಆದ್ರೂ ಕೂಡ ಮುದುಕಿಗೆ ಹಸಿವು ಕಡಿಮೆ ಆಗಲಿಲ್ಲ, ಮತ್ತೆ ತಿನ್ಬೇಕು ಅನ್ನಿಸಿತು. ಹೊರಗಡೆ ಅಂಗಡಿಗೆ ಹೋಗಿ ತಿಂಡಿಯನ್ನು ತೆಗೆದು ತಿನ್ನುವುದು ಮಾತ್ರವಲ್ಲದೆ ಮನೆಯಲ್ಲಿ ಇರುವ ತಿಂಡಿ ತಿನಿಸನ್ನು ಕೂಡ ತಿಂದಾಯ್ತು. ಅಯ್ಯೋ, ಏನಿದು, ಇನ್ನೂ ನನ್ನ ಹಸಿವು ಕಡಿಮೆ ಆಗ್ಲಿಲ್ಲ. ನನ್ನ ಮೊಮ್ಮಗ ಕಳಿಸುವಂತಹ ಹಣ ಕೂಡ ನನಗೆ ಸರಿಯೇ ಆಗ್ತಾ ಇಲ್ಲ. ಎಷ್ಟು ತಿಂದ್ರೂ ಕೂಡ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ. ಇವಾಗ ನನ್ನ ಹಸಿವು ತೀರ್ಲಿಕ್ಕೆ ನಾನು ಏನ್ ಮಾಡ್ಬೇಕು ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೇಗೋ ಮನೆಯಲ್ಲಿ ಅಕ್ಕಿದೆ, ಏನಾದ್ರೂ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀನಿ ಹಾಗೆ ಅಂತ ಹೇಳ್ಕೊಂಡು ಅಡಿಗೆ ಮಾಡಿ ಮತ್ತೆ ಊಟವನ್ನು ಮಾಡಲಾರಂಭಿಸಿದ್ರು. ಹೀಗೆ ಆ ಮುದುಕಿ ದಿನದಿಂದ ದಿನಕ್ಕೆ ಅಧಿಕವಾಗಿ ತಿನ್ನುವುದರಿಂದ ಅವರ ಆರೋಗ್ಯ ಹಾನಿಕಾರವಾಗಿ ಎದ್ದೇಳಲು ಸಾಧ್ಯವಾಗದೆ ಮಲಗಿದಲ್ಲೇ ಮಲಗಿದ್ರು. ಅಯ್ಯೋ, ಏನಿದು? ನಿನ್ನೆ ತನಕ ನಾನು ಚೆನ್ನಾಗಿ ತಾನೇ ಇದ್ದೆ. ಬೆಳಿಗ್ಗೆ ಎದ್ದಾಗಿನಿಂದ ನೋಡ್ತಾ ಇದ್ದೀನಿ, ಎದ್ದೇಳಕ್ಕೆ ಆಗ್ತಾ ಇಲ್ಲ. ಇದ್ದಕ್ಕಿದ್ದಂಗೆ ಏನಾಯ್ತು? ಹೇಗಾದ್ರೂ ರಾಘವನಿಗೆ ಹೇಳಿ ಕಳಿಸ್ಬೇಕು ಹಾಗೆ ಅಂತ ರಾಘವನಿಗೆ ಹೇಳಿ ಕಳಿಸಿದ್ರು. ಸ್ವಲ್ಪ ಸಮಯದಲ್ಲಿ ವೈದ್ಯರೇ ಬಂದ್ರು. ಏನಾಯ್ತು ಕನಕವ್ವ? ಏನಾಯ್ತು ಅಂತ ಗೊತ್ತಿಲ್ಲ, ನಿನ್ನೆ ತನಕ ಚೆನ್ನಾಗೇ ಇದ್ದೆ, ಇವತ್ತು ಬೆಳಿಗ್ಗೆ ಎದ್ದಾಗಿನಿಂದ ಒಂದೇ ವಾಂತಿ, ತುಂಬಾ ಸುಸ್ತಾಗ್ತಿದೆ. ಹೌದು, ನಿನ್ನೆ ಯಾವ ರೀತಿಯ ಅಡಿಗೆ ಊಟ ಮಾಡಿದ್ರಿ? ಏನ್ ಊಟ ಮಾಡಿದ್ರಿ? ಅದಾ, ಮೊದ್ಲು ಮೀನ್ ಸಾರಲ್ಲಿ ಊಟ ಮಾಡ್ದೆ, ಆಮೇಲೆ ಬೇಳೆ ಸಾರಲ್ಲಿ ಊಟ ಮಾಡ್ದೆ, ಅನ್ನ ಊಟ ಮಾಡ್ದೆ, ಸ್ವಲ್ಪ ಗಂಜಿ ಕುಡ್ದೆ, ಆಮೇಲೆ ಒಬ್ಬಿಟ್ಟು, ಲಾಡು, ಪಲ್ಯ, ಉಪ್ಪಿಟ್ಟು. ಅಜ್ಜಿ, ನಾನು ಒಂದು ವಾರದಲ್ಲಿ ಏನ್ ತಿಂದ್ರಿ ಅಂತ ಕೇಳಿದ್ದಲ್ಲ, ನಿನ್ನೆ ಏನ್ ತಿಂದ್ರಿ ಅಂತ. ಅಯ್ಯೋ, ನಿನ್ನೆನೆ ನಾನು ಕೂಡ ಹೇಳ್ತಾ ಇರೋದು, ಇದೆಲ್ಲ ತಿಂದೆ. ಅಯ್ಯೋ, ಒಂದೇ ದಿನದಲ್ಲಿ ಇಷ್ಟೊಂದು ಊಟ ಮಾಡಿದ್ರಾ? ಹೌದು, ಅದು ಹೊಟ್ಟೆನಾ ಅಥವಾ ಬಾವಿನಾ? ಹೀಗೆ ತಿಂದ್ರೆ ಆರೋಗ್ಯ ಏನಾಗೋದು? ಸರಿ, ನಾನೊಂದು ಮದ್ದು ಕೊಡ್ತೀನಿ, ಸಂಜೆ ಸಮಯಕ್ಕೆ ಎಲ್ಲ ಸರಿಯಾಗುತ್ತೆ. ಸರಿ ರಾಘವಯ್ಯ, ನನಗೆ ಯಾಕೋ ಇನ್ನೂ ಹಸಿವಾಗ್ತಾ ಇದೆ. ಈ ಮದ್ದು ಕುಡ್ದಾದ್ಮೇಲೆ ಏನಾದ್ರೂ ತಿನ್ಬೋದಾ? ನೋಡಿ ಅಜ್ಜಿ, ನಿನ್ನೆ ತಿಂದಿದೆ ಇನ್ನೂ ಜೀರ್ಣ ಆಗಿಲ್ಲ, ಮತ್ತೆ ತಿಂತೀನಿ ಅಂತ ಹೇಳ್ತಾ ಇದ್ದೀರಾ. ಈ ರೀತಿ ತಿಂದ್ರೆ ಆರೋಗ್ಯ ಹಾನಿಯಾಗುತ್ತೆ, ಆಮೇಲೆ ನಿಮ್ಮಿಷ್ಟ ಹಾಗೆ ಅಂತ ಹೇಳಿ ಹೊರಟು ಹೋದ. ಹೀಗೆ ಮರುದಿನ ಪಟ್ನದಿಂದ ಕಾಂತಮ್ಮನ ಮೊಮ್ಮಗನಾದ ಸೂರಿ ಬಂದ. ಅಜ್ಜಿ, ಅಜ್ಜಿ, ಹೇಗಿದ್ದೀರಾ? ಬಂದ? ಬಾಪ, ನಾನ್ ಚೆನ್ನಾಗಿದ್ದೀನಿ. ಸರಿ ಬಾ ಕೂತ್ಕೋ, ನಾನು ಮೀನ್ ಸಾರು ಮಾಡಿ ಅಡಿಗೆ ಮಾಡ್ತೀನಿ. ಅಯ್ಯೋ ಅಜ್ಜಿ, ಪ್ರತಿ ಸಲ ನಾನು ಬಂದಾಗ ನೀವೇ ತಾನೇ ಅಡಿಗೆ ಮಾಡಿ ಕೊಡ್ತೀರಾ? ಇವತ್ತು ನೀವು ಕೂತ್ಕೊಳ್ಳಿ, ನಾನು ಅಡಿಗೆ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಡುಗೆ ಮಾಡಲು ಒಳಗೆ ಹೋದ. ಸ್ವಲ್ಪ ಸಮಯದಲ್ಲಿ ಅಡಿಗೆ ಕೂಡ ಮಾಡಿ ಮುಗಿಸಿದ. ಇಬ್ಬರು ಊಟ ಮಾಡಿದ್ರು. ಅಜ್ಜಿ, ಹೇಗಿದೆ ಅಡಿಗೆ? ನನ್ ಮೊಮ್ಮಗ ಅಲ್ವಾ, ಚೆನ್ನಾಗ್ ಮಾಡ್ತೀಯ. <laughs> ಪರವಾಗಿಲ್ಲ ಅಜ್ಜಿ, ಊಟ ಮಾಡಿದ್ರಲ್ವಾ, ನಾನು ಸ್ವಲ್ಪೊತ್ತು ಹೊರಗೋಗಿ ಬರ್ತೀನಿ. ಸರಿ ಕಣಪ್ಪ.
ಹಾಗೆ ಅಂತ ಹೇಳಿ ಅವನು ಹೊರಗಡೆ ಹೊರಟು ಹೋದ. ಸೂರಿ ದಾರಿಯಲ್ಲಿ ಹೋಗುವಾಗ ಮೊನ್ನೆ ಅಜ್ಜಿಗೆ ಹುಷಾರಿಲ್ಲದ ಸಂಗತಿಯನ್ನು ವೈದ್ಯನು ಹೇಳಿದ. ಆ ಮಾತು ಕೇಳಿ ಸೂರಿ ಬೇಜಾರ್ ಮಾಡ್ಕೊಂಡ್ ಮನೆಗೆ ಹೋದ. ಅಜ್ಜಿ, ಮೊನ್ನೆ ತನಕ ನಿಮ್ಗೆ ಆರೋಗ್ಯ ಸರಿ ಇರ್ಲಿಲ್ಲ ಅಂತೆ, ಯಾಕೆ ನನ್ ಜೊತೆ ಹೇಳಲಿಲ್ಲ? ಬೇರೆ ಯಾರೋ ಹೇಳಿನೇ ನಾನು ತಿಳ್ಕೊಬೇಕಾ? ಇಲ್ ನೋಡಪ್ಪ, ನೀನೇ ಯಾವಾಗ್ಲೋ ಒಂದ್ಸಲ ಬರ್ತೀಯ. ಈ ವಿಷಯನ ನಿನಗೆ ಹೇಳಿ ಯಾಕೆ ದುಃಖ ಪಡಿಸ್ಬೇಕು? ನನಗೇನೂ ಆಗಿಲ್ಲ, ನಾನ್ ಚೆನ್ನಾಗಿದ್ದೀನಿ. ಅಜ್ಜಿ, ಹಾಗಾದ್ರೆ ಇನ್ಮುಂದೆ ನಿಮ್ನ ಇಲ್ಲೇ ಒಬ್ರೇ ಬಿಟ್ಟು ಹೋಗೋದಿಲ್ಲ. ನಾನು ನನ್ ಜೊತೆನೇ ಪಟ್ನಕ್ಕೆ ಕರ್ಕೊಂಡೋಗ್ತೀನಿ. ಅಲ್ಲೋದ್ರೆ ನಾನು ಇರ್ತೀನಿ, ನಿಮ್ನ ನೋಡ್ಕೋತೀನಿ. ಯಾರಿದ್ದಾರೆ ನಿಮ್ನ ನೋಡ್ಕೊಳಕ್ಕೆ? ಅಯ್ಯೋ ಪಟ್ನಕ್ಕ ಬೇಡ ಕಣಪ್ಪ, ನಾನು ಇಲ್ಲೇ ಇರ್ತೀನಿ, ಬರಲ್ಲ. ಹಾಗೆಲ್ಲ ಹೇಳಕ್ಕಾಗಲ್ಲ ಅಜ್ಜಿ, ನೀವು ನನ್ನ ಜೊತೆ ಬರಲೇಬೇಕು. ಹೀಗೆ ದಿನಗಳು ಕಳೆಯಿತು. ಅಯ್ಯೋ ಮೊಮ್ಮಗನೇ, ನಮ್ಮ ಊರಲ್ಲಿ ಅಷ್ಟು ದೊಡ್ಡ ಮನೆ ಬಿಟ್ಬಿಟ್ಟು ಇಲ್ಲಿ ಒಂದು ಸಣ್ಣ ಮನೆಯಲ್ಲಿ ಇರ್ಲಿಕ್ಕೆ ಹೇಗೇನೋ ಸಾಧ್ಯ? ಈ ಪಟ್ನದಲ್ಲಿ ಎಲ್ಲ ಕೂಡ ಹೀಗೇನೆ. ಸರಿ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ, ನಾನು ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಬರ್ತೀನಿ. ಹಾಗೆ ಹೇಳಿ ಅವನು ಕೂಡ ಮಾರ್ಕೆಟಿಗೆ ಹೋದ. ನನ್ನ ಮೊಮ್ಮಗ ಬರೋಷ್ಟ್ರಲ್ಲಿ ಮನೇಲಿ ಏನಾದ್ರೂ ಇದ್ರೆ ಸ್ವಲ್ಪ ತಿಂದು ಹೊಟ್ಟೆ ತುಂಬಿಸ್ಕೋಬೇಕು ಹಾಗೆ ಅಂತ ಹೇಳಿ ತಿನ್ನಲು ಏನಾದ್ರೂ ಸಿಗುತ್ತಾ ಅಂತ ಹುಡ್ಕಾಡಿದ್ಲು. ಆದರೆ ಮನೆಯಲ್ಲಿ ಏನೂ ಕೂಡ ಸಿಗಲಿಲ್ಲ. ಮನೆಯಲ್ಲೂ ಸಿಗಲಿಲ್ಲ, ಪಕ್ಕದಲ್ಲಿರುವ ಅಂಗಡಿಯಲ್ಲೂ ಸಿಗಲಿಲ್ಲ. ಹೀಗೆ ಎಲ್ಲಾ ಕಡೆನೂ ಹುಡ್ಕಾಡಿದ್ಲು. ಹಬ್ಬಬ್ಬಬ್ಬಾ, ಇದ್ನ ದೊಡ್ಡ ಪಟ್ಟಣ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ತಿನ್ಲಿಕ್ಕೆ ಏನೂ ಸಿಗದಿಲ್ಲ. ಹಾಗೆ ಅಂತ ಮನೆಗೆ ಹೋದ್ಲು. ಅವಳಿಗೆ ಅಲ್ಲಿ ಒಂದು ಪೌಡರ್ ಡಬ್ಬ ಸಿಕ್ಕಿತು. ಅದನ್ನು, ಅರೇ ಇದೇನಿದು, ನೋಡ್ಲಿಕ್ಕೆ ಚೆನ್ನಾಗಿದೆ ಹಾಗೆ ಅಂತ ಕೈಯಲ್ಲಾಕಿ ಮೂಸಿ ನೋಡಿದ್ಲು. ಅಬ್ಬಾ, ಇದರ ವಾಸನೆ ಎಷ್ಟೊಂದು ಚೆನ್ನಾಗಿದೆ, ಇದು ಏನೋ ತಿನ್ನುವಂಥದ್ದೇ ಹಾಗೆ ಅಂತ ಹೇಳಿ ಅದನ್ನು ತಿನ್ನಲಾರಂಭಿಸಿದ್ರು. ಅಷ್ಟರಲ್ಲಿ ಮೊಮ್ಮಗ ಬಂದ. ಅಷ್ಟರಲ್ಲಿ ಅಜ್ಜಿ ಪೌಡರ್ನ ಮುಖಕ್ಕೆಲ್ಲ ಹಚ್ಚಿಕೊಂಡಿದ್ರು. ಅದನ್ನು ನೋಡಿ, <laughs> ಅಜ್ಜಿ, ಅದು ತಿನ್ನುವ ಪದಾರ್ಥ ಅಲ್ಲ, ಅದು ಮುಖಕ್ಕೆ ಹಚ್ಚಿಕೊಳ್ಳುವ ಪೌಡರ್. ಹೌದಾ, ಒಳ್ಳೆ ಘಮಘಮ ವಾಸನೆ ಬರ್ತಾ ಇತ್ತು. ಅದು ಹಾಗೇನೆ ಅಜ್ಜಿ, ನೀನದ್ನ ತಿನ್ಬಿಟ್ಟಾ? ಕಣಪ್ಪ ಸೂರಿ, ಏನೋ ತಿಳಿಯದೆ ತಿನ್ಬಿಟ್ಟೆ, ಅದಕ್ಕೆಲ್ಲ ನೀನು ನಗ್ತಾ ಇದ್ದೀಯಾ? ಅಜ್ಜಿ, ನಾನು ಸುಮ್ನೆ ನಗ್ತಾ ಇದ್ದೆ. ಸರಿ, ನಂಗೆ ತುಂಬಾ ಹಸಿವಾಗ್ತಿದೆ, ಏನಾದ್ರೂ ಅಡಿಗೆ ಮಾಡಿಕೊಡಿ, ಮೊದ್ಲೇ ನನಗೆ ತುಂಬಾ ಹಸಿವಾಗ್ತಾ ಇದೆ, ಆಮೇಲೆ ನೀವು ಏನ್ ಬೇಕಾದ್ರೆ ಮಾಡಿ. ಸರಿ ಕಣಪ್ಪ ಸೂರಿ, ಹಾಗ್ಯಾಕೆ ಹೇಳ್ತಾ ಇದ್ದೀಯಾ, ನಾನ್ ನಿನ್ಗೆ ಅಡಿಗೆ ಮಾಡಿ ಕೊಡ್ತೀನಿ ಹಾಗೆ ಅಂತ ಹೇಳಿ ಅಡಿಗೆ ಮಾಡಿ ಸೂರಿಗೆ ಬಡಿಸಿದ್ರು. ಆದರೆ ಅವರಿಗೆ ಊಟ ಸರಿಯಾಗಲಿಲ್ಲ. ಹೀಗೆ ಆ ದಿನ ಕಳೆಯಿತು. ಮರುದಿನ ಸೂರಿ ಹೊರಟು ಆಫೀಸಿಗೆ ಹೋದ. ಅಯ್ಯೋ, ನನಗೆ ತುಂಬಾ ಹಸಿವಾಗ್ತಿದೆ, ಇದೇನ್ ಪಟ್ನ, ತಿನ್ಲಿಕ್ಕೆ ಹೊಟ್ಟೆಗೆ ಕೂಡ ಏನೂ ಸಿಗದಿಲ್ಲ. ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದಲ್ಲಿರುವ ದೊಡ್ಡ ಫ್ಯಾಕ್ಟರಿಯಿಂದ ತುಂಬಾ ಹೊಗೆ ಬರ್ತಾ ಇತ್ತು. ಅದನ್ನು ಗಮನಿಸಿದ ಅಜ್ಜಿ, ಅಯ್ಯಯ್ಯೋ, ಇದೇನು ಇಷ್ಟು ತುಂಬಾ ಹೊಗೆ ಬರ್ತಾ ಇದೆ, ಇಲ್ಲೇನೋ ದೊಡ್ಡ ಅಡಿಗೆ ಮಾಡ್ತಾ ಇದ್ದಾರೆ, ನೋಡ್ಲಿಕ್ಕೆ ದೊಡ್ಡ ಮನೆ ಇದು, ನನಗೂ ಯಾಕೋ ತುಂಬಾ ಹಸಿವಾಗ್ತಾ ಇದೆ, ಅಲ್ಲೋಗಿ ಸ್ವಲ್ಪ ಕೊಡಿ ಅಂತ ಕೇಳಿದ್ರೆ ಕೊಡದೆ ಹೋಗ್ಬಿಡ್ತಾರಾ, ಒಂದು ತಟ್ಟೆನ ತಗೊಂಡೋಗ್ತೀನಿ. ಹೀಗೆ ಕೈಯಲ್ಲಿ ಒಂದು ಪ್ಲೇಟನ್ನು ತೆಗೆದುಕೊಂಡು ಅಲ್ಲಿಗೆ ಹೋದ್ರು. ಅಯ್ಯ, ಒಳಗೆ ಯಾರಾದ್ರೂ ಇದ್ದೀರಾ ಹಾಗೆ ಅಂತ ಕೇಳಿದ ತಕ್ಷಣ ಒಬ್ಬ ಮನುಷ್ಯ ಹೊರಗಡೆ ಬಂದ. ಯಾರಮ್ಮ ನೀವು, ಕೈಯಲ್ಲಿ ಏನೋ ಪ್ಲೇಟ್ ತಗೊಂಡ್ ಬಂದಿದ್ದೀರಾ?
ಅಯ್ಯ, ನೀವೇನೋ ಒಳಗಡೆ ಅಡಿಗೆ ಮಾಡ್ತಿದ್ದೀರಲ್ವಾ, ನಂಗೆ ತುಂಬಾ ಹಸಿವಾಗ್ತಾ ಇದೆ, ನಂಗೆ ಒಂಚೂರು ಕೊಟ್ರೆ ಇಲ್ಲಿಂದ ಹೊರಟೋಗ್ತೀನಿ. ಅಯ್ಯೋ ಅಜ್ಜಿ, ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಇದು ಫ್ಯಾಕ್ಟ್ರಿ, ಇಲ್ಲೆಲ್ಲ ಅಡಿಗೆ ಮಾಡಲ್ಲ. ಏನಪ್ಪ ನೀನು ಹಂಗೆ ಮಾತಾಡ್ತಾ ಇದೀಯಾ? ಅಷ್ಟೊಂದು ಹೊಗೆ ಬರ್ತಾ ಇದ್ರೆ ಅಡಿಗೆ ಮಾಡಿದ್ರು ಇಲ್ಲ ಅಂತ ಹೇಳ್ತಾ ಇದ್ದೀಯಾ? ಇದೇ ನಮ್ಮ ಹಳ್ಳಿಯಲ್ಲಂದ್ರೆ ಕರ್ದು ಕರ್ದು ಕೊಡ್ತಾರೆ. ನೀವು ಅಂದುಕೊಂಡಿರುವ ಹಾಗೆ ಇಲ್ಲಿ ಯಾರೂ ಕೂಡ ಅಡಿಗೆ ಮಾಡ್ತಾ ಇಲ್ಲ. ಇದು ದೊಡ್ಡ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ಹೀಗೇನೆ ಹೊಗೆ ಬರುತ್ತೆ. ಹೌದಾ, ನಾನೇನೋ ಅಡಿಗೆ ಮನೆ ಅನ್ಕೊಂಡೆ. ಸರಿ ಕಣಪ್ಪ. ಹೀಗೆ ಅಜ್ಜಿ ಕೈಯಲ್ಲಿ ಪ್ಲೇಟನ್ನು ತೆಗೆದುಕೊಂಡು ಹೋಗುವುದನ್ನು ನೋಡಿ ಅಕ್ಕಪಕ್ಕದ ಜನರೆಲ್ಲ ಮುದುಕಿ ಯಾಕೆ ಹೀಗೆ ಹೋಗ್ತಾ ಇದ್ದಾಳೆ ಅಂತ ನೋಡಿ ನಗ್ತಾ ಇದ್ರು. ಹೀಗೆ ಪ್ಲೇಟನ್ನು ತೆಗೆದುಕೊಂಡು ಹೋದ ವಿಷಯವನ್ನು ಅಕ್ಕಪಕ್ಕದ ಜನರು ತನ್ನ ಮೊಮ್ಮಗ ಬರುವಾಗ ಹೇಳಿದ್ರು. ಅಜ್ಜಿ, ಏನಜ್ಜಿ, ನೀವೇನಜ್ಜಿ ಫ್ಯಾಕ್ಟ್ರಿಗೆ ತಟ್ಟೆನ ತಗೊಂಡು ಹೋಗಿದ್ರಂತೆ? ಅಯ್ಯೋ, ನಮ್ಮ ಹಳ್ಳಿಯಲ್ಲೆಲ್ಲ ಹೊಲೆಯಿಂದ ಅಡಿಗೆ ಮಾಡುವಾಗ ಬೆಂಕಿ ಬಂದು ಹೊಗೆಯೆಲ್ಲ ಬರುತ್ತೆ ಅಲ್ವಾ, ಪಕ್ಕದಲ್ಲಿ ಕೂಡ ಹಾಗೇನೆ ಹೊಗೆ ಬರ್ತಾ ಇತ್ತು. ಏನೋ ಅಡಿಗೆ ಮಾಡ್ತಿದ್ದಾರೆ, ಸ್ವಲ್ಪ ಹೋದ್ರೆ ಊಟ ಕೊಡ್ತಾರೆ ಅಂತ ತಟ್ಟೆ ತಗೊಂಡೋಗಿದ್ದೆ. ಇಲ್ಲಿ ನೋಡಿ ಅಜ್ಜಿ, ನಿಮಗೇನಾದ್ರೂ ಬೇಕಂದ್ರೆ ನನ್ ಜೊತೆ ಕೇಳಿ, ಈ ರೀತಿ ಪ್ಲೇಟ್ ಎಲ್ಲ ತಗೊಂಡು ಅಲ್ಲಿಗೆಲ್ಲ ಹೋಗ್ಬೇಡಿ. ಸರಿ ಕಣಪ್ಪ. ಸೂರಿ ಮರುದಿನ ಆಫೀಸಿಗೆ ಹೋಗುವಾಗ ಅಜ್ಜಿಗೆ ಬುದ್ಧಿ ಹೇಳಿ ಹೋದ. ಆದರೆ ಅಜ್ಜಿಗೆ ಮಾತ್ರ ಆ ದಿನ ಹಸಿವು ತಡೆಯಲು ಸಾಧ್ಯವಾಗಲಿಲ್ಲ. ಅವರ ಹಸಿವಿನ ಬಗ್ಗೆ ಯಾರ ಜೊತೆನೂ ಹೇಳಿಕೊಳ್ಳಲಾಗದಷ್ಟು ಕಷ್ಟಪಡ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿಗೆ ಬಜ್ಜಿ ಅಂಗಡಿ ಬಂತು. ಏನಪ್ಪಾ ಇಲ್ಲಿ ಬಾ, 1 ರೂಪಾಯಿಗೆ ಎಷ್ಟು ಬಜ್ಜಿ ಕೊಡ್ತೀಯಾ? ಅಜ್ಜಿ, 1 ರೂಪಾಯಿಗೆ ಒಂದು ಬಜ್ಜಿ. ಏನೋ 1 ರೂಪಾಯಿಗೆ ಒಂದು ಬಜ್ಜಿನಾ? ಇದೇ ನಮ್ಮ ಹಳ್ಳಿಯಲ್ಲಂದ್ರೆ 1 ರೂಪಾಯಿಗೆ 4 ಬಜ್ಜಿ ಕೊಡ್ತಾರೆ, ನೀನೇ ನಿಂಗೆ ಹೇಳ್ತೀಯಾ? ಅದೆಲ್ಲ ಇಲ್ಲಿ ನಡೆಯೋದಿಲ್ಲ ಅಜ್ಜಿ, ಇದು ಪಟ್ನ ಅಲ್ವಾ, ಇಲ್ಲಿ ಯಾವಾಗ್ಲೂ ಹೀಗೇನೆ. ಇಲ್ಲಿ ನೋಡಪ್ಪ, ಹಾಗೆಲ್ಲ ಹೇಳಕ್ ಹೋಗ್ಬೇಡ, 2 ರೂಪಾಯಿ ಕೊಡ್ತೀನಿ, ನನಗೆ ಒಂದು 8 ಬಜ್ಜಿ ಕೊಡು. ಇಲ್ಲಿ ನೋಡಿ ಅಜ್ಜಿ, ಬೇಕಂದ್ರೆ ತಗೊಳ್ಳಿ, ಇಲ್ಲದಿದ್ರೆ ಹೊರಟೋಗಿ. ಆ ಯಾಕೆ ಆಗೋದಿಲ್ಲ, ನೀನ್ ನನ್ಗೆ ಬಜ್ಜಿ ಕೊಡ್ಲೇಬೇಕು ಹಾಗೆ ಅಂತ ಜಗಳ ಮಾಡ್ತಿದ್ರು. ಹೀಗೆ ಪಕ್ಕದಲ್ಲಿರೋರೆಲ್ಲ ನೋಡ್ತಾ ಇದ್ರು. ಅಷ್ಟರಲ್ಲಿ ಮೊಮ್ಮಗ ಬಂದ. ಅಜ್ಜಿ, ಏನಿದು, ಏನ್ ಮಾಡ್ತಾ ಇದ್ದೀರಾ ಹಾಗೆ ಅಂತ ಕರ್ಕೊಂಡೋದ. ಅಜ್ಜಿ, ಇದು ಗ್ರಾಮ ಅಲ್ಲ, ಇದು ಪಟ್ನ. ನಿಮ್ಮ ಗ್ರಾಮದ ರೀತಿ ಇಲ್ಲೆಲ್ಲ ಇರುತ್ತೆ ಅನ್ಕೊಂಡ್ರ ನನ್ನ ಗೌರವನೇ ಹೋಗುತ್ತೆ. ನೋಡಪ್ಪ ಸೂರಿ, ನಾನು ಗ್ರಾಮದಲ್ಲೇ ಇರ್ತೀನಿ ಅಂದೆ, ನೀನೇ ನನ್ನ ಪಟ್ನಕ್ಕೆ ಕರ್ಕೊಂಬಂದೆ. ನನಗೆ ಈ ಪಟ್ನದಲ್ಲಿ ಇರ್ಲಿಕ್ಕಾಗಲ್ಲ. ಅಲ್ಲ ಅಜ್ಜಿ, ಅಲ್ಲಿ ನೀವು ಒಬ್ರೇ ಇರ್ತೀರಾ ಅಂತ ತಾನೇ ಇಲ್ಲಿ ಕರ್ಕೊಂಬಂದೆ. ನನಗೆ ಅಪ್ಪ ಅಮ್ಮ ಎಲ್ಲ ನೀವೇ ತಾನೇ, ನೀವೇ ತಾನೇ ಕಷ್ಟಪಟ್ಟು ನಾನು ಇಷ್ಟು ಒಳ್ಳೆ ಕೆಲ್ಸಕ್ಕೆ ಸೇರುವ ಹಾಗೆ ಬೆಳೆಸಿದ್ದು. ನಿಮ್ನ ಹೇಗಜ್ಜಿ ಒಬ್ರೇ ನಾನು ಹಳ್ಳಿಗೆ ಕಳ್ಸೋದು? ಇಲ್ಲಿ ನೋಡಪ್ಪ, ನನ್ನಿಂದ ಈ ಪಟ್ನದಲ್ಲಿ ಇರಕ್ಕಾಗಲ್ಲ ಕಣಪ್ಪ, ನನ್ನ ಹಳ್ಳಿ ಕರ್ಕೊಂಡೋಗ್ಬಿಟ್ಬಿಡು. ಇಷ್ಟಕ್ಕೂ ನೀವೇನ್ ಹೇಳ್ತಾ ಇದ್ದೀರಾ? ಸೂರಿ ಅಜ್ಜಿಯನ್ನು ಹಳ್ಳಿಗೆ ಕಳಿಸ್ತಾನ ಅಥವಾ ಪಟ್ನದಲ್ಲೇ ಇರಿಸ್ಕೋತಾನ? ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಅದುವರೆಗೂ ನಮಸ್ತೆ.
ಮನೆಯಲ್ಲಿ ಹೇಗೋ ಮೀನಿದೆ, ಹೋಗಿ ಚೆನ್ನಾಗಿ ಮಸಾಲೆ ಹಾಕಿ ಚೆನ್ನಾಗಿ ಮೀನ್ ಸಾರ್ ಮಾಡ್ಬೇಕು ಹಾಗೆ ಅಂತ ಮುದುಕಿ ಆಲೋಚನೆ ಮಾಡ್ತಾ ಬರುವಾಗ ಆ ಕಡೆ ಅವರ ಮನೆ ಪಕ್ಕ ಇಬ್ರು ಬರ್ತಾ ಇದ್ರು. ಲೇ ಸಿದ್ದ, ಆ ಮುದುಕಿಯ ಮನೆ ಮುಂದೆ ದೊಡ್ಡ ಕಲ್ಲಿದೆ, ಆ ಕಲ್ಲಲ್ಲಿ ಕೂತ್ಕೊಂಡು ನಾವು ಆರಾಮವಾಗಿರ್ಬೋದು. ಹೌದು ಕಣೋ, ಈ ಊರೊಳಗೆ ನಾವು ಎಲ್ಲೇ ಕೂತು ಮಾತಾಡ್ತಿದ್ರು ಯಾರೂ ನಮ್ನ ಕೂತ್ಕೊಳ್ಳಕ್ಕೆ ಬಿಡೋದಿಲ್ಲ. ಆದ್ರೆ ಈ ಮುದುಕಿ ಏನು ಹೇಳೋದಿಲ್ಲ. ಯಾಕೆ ಅಂದ್ರೆ ಈ ಮುದುಕಿಗೆ ಹೇಳೋರು ಕೇಳೋರು ಅಂತ ಯಾರೂ ಇಲ್ಲ. ಹಾಗೆ ಹೇಳಿ ಅವರಿಬ್ಬರು ಆ ಕಲ್ಲು ಮೇಲೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ರು. ಕೋಟಿಗಟ್ಲೆ ಹಣ ಕೊಟ್ರು ಕೂಡ ಇಂತಹ ತಂಪಾದ ಗಾಳಿ ಸಿಗದಿಲ್ಲ ಕಣೋ, ಎಷ್ಟು ತಂಪಾದ ಗಾಳಿ ಬರ್ತಾ ಇದೆ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ರು. ಅದೆಲ್ಲ ಇರ್ಲಿ, ಮೊದ್ಲು ವಿಷಕ್ ಬಾ. ಊರಲ್ಲಿ ಏನ್ ವಿಶೇಷ? ಏನೋ ವಿಶೇಷ, ಅದೇ ನಮ್ಮ ಸಾವಿತ್ರಮ್ಮ ಇದ್ದಾರಲ್ವಾ, ಅವರ ಹಸು ಕರು ಆಗ್ತಂತೆ. ಹೌದಾ, ಪರ್ವಾಗಿಲ್ವೇ, ಇವರೆಲ್ಲ ಊರೊಳಗೆ ಹಸು ಕರು ಆಡು ಅಂತ ಮೇಯಿಸ್ಕೊಂಡಿದ್ದಾರೆ. ಆದ್ರೆ ನಮ್ಮಿಂದ ಈ ರೀತಿ ದನ ಕರು ಅಂತ ಮೇಯ್ಸಕ್ಕಾಗಲ್ಲ, ಅವರೆಲ್ಲ ಅದೃಷ್ಟವಂತರು. ಈ ರೀತಿ ಅವರಿಬ್ರು ಮಾತಾಡ್ತಾ ಇರುವಾಗ ವಯಸ್ಸಾದ ಶಿವಮ್ಮ ಮನೆಯೊಳಗಿಂದ ಅವರ ಮಾತನ್ನು ಕೇಳಿಸ್ಕೊತಾ ಇದ್ರು. ಮನೆಯೊಳಗೆ ಇದ್ದುಕೊಂಡು, ಅಬ್ಬಬ್ಬಾ, ಶಿವಯ್ಯನಿಗೂ ಅವನ ಗೆಳೆಯನಿಗೂ ನನ್ನ ಮನೆ ಮುಂದೆ ಕೂರ್ಲಿಕ್ಕೆ ಈ ಕಲ್ಲೇ ಸಿಕ್ಕಿತ್ತಾ? ಇಬ್ರು ತಂಪಾದ ಗಾಳಿ ಬರ್ತಾ ಇದೆ ಅಂತ ಚೆನ್ನಾಗಿ ಮಜಾ ಮಾಡ್ಕೊಂಡ್ ಮಾತಾಡ್ಕೊಂಡ್ ಕೂತಿದ್ದಾರೆ. ಎಲ್ಲೂ ಊರಲ್ಲಿ ಕೂರ್ಲಿಕ್ಕೆ ಜಾಗ ಇಲ್ವಾ? ನನ್ ಮನೆ ಕಲ್ಲ ಸಿಕ್ತಿ ಇವ್ರಿಗೆ ಹಾಗೆ ಅಂತ ಮನಸ್ಸೊಳಗೆ ಬೈತಾ ಇದ್ರು. ಆಗ ಸಿದ್ದಯ್ಯ, ಲೇ ಮಲ್ಲಯ್ಯ, ಈ ಮುದುಕಿ ಏನೋ ಒಳ್ಳೆ ಸಾರ್ ಮಾಡಿದೆ, ಘಮಘಮ ವಾಸನೆ ಬರ್ತಾ ಇದೆ. ಲೇ, ಏನ್ ಸಾರು? ಇಲ್ಲ ಕಣೋ, ಅದು ಮೀನಿನ್ ಸಾರು. ಹೌದಾ ಮಲ್ಲಯ್ಯ, ಸರಿ ಬಾರೋ, ಆ ಮುದುಕಿ ಜೊತೆ ಮೆಲ್ಲೆ ಮಾತು ಕೊಟ್ಟು ಊಟ ಮಾಡಿ ಬರೋಣ. ಹೌದಾ, ಸರಿ ಕಣೋ, ತುಂಬಾ ಹಸಿವಾಗ್ತಾ ಇದೆ, ಸರಿ ಬಾ, ಮೆಲ್ಲೆ ಮಾತು ಕೊಡೋಣ. ಹಾಗೆ ಅಂತ ಅವರಿಬ್ಬರು ಹೊರಗಡೆ ಮಾತಾಡ್ತಿದ್ದಾಗ ಆ ಮಾತನ್ನು ಮುದುಕಿ ಒಳಗಿಂದ ಕೇಳ್ಕೊಂಡ್ರು. ಹಾಳಾದವ್ರೆ, ನಾನೇ ಕಷ್ಟಪಟ್ಟು ಮೀನ್ ಸಾರ್ ಮಾಡಿದೀನಿ, ನನ್ನ ಮೀನ್ ಸಾರ್ ಮೇಲೆ ಕಣ್ಣಾಕ್ತೀರಾ? ಇರಿ ಇರಿ, ನಿಮ್ಗೆ ಗೊತ್ತಿಲ್ದೆ ಆ ಮೀನ್ ಸಾರ್ನ ಮೇಲೆ ಎತ್ತಿಟ್ಬಿಡ್ತೀನಿ. ಹಾಗೆ ಮನಸ್ಸೊಳಗೆ ಆಲೋಚನೆ ಮಾಡ್ಕೊಂಡು ಸಾರ್ನ ಎತ್ತಿ ಔಸಿ ಇಟ್ರು. ಮಲ್ಲಯ್ಯ ಸಿದ್ದಯ್ಯ ಮುದುಕಿಯ ಮನೆ ಮುಂದೆ ಬಂದು ನಿಂತ್ರು. ಅವರನ್ನು ನೋಡಿ, ಅಯ್ಯಯ್ಯೋ, ಈ ಹಾಳಾದ ಬೆಕ್ಕು ನಾನ್ ಮಾಡಿರುವ ಮೀನ್ ಸಾರ್ನ ನಕ್ಕೊಂಡು ಚೆಲ್ಕೊಂಡೋಗ್ಬಿಡ್ತಲ್ವಾ? ಯಾರ್ ಕಣ್ಣು ಬಿತ್ತೋ ನನ್ ಮೀನ್ ಸಾರಿಗೆ? ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಬಿಸಿ ಬಿಸಿ ಮಾಡಿಟ್ಟಿದ್ದೆ. ಆ ಮಾತು ಕೇಳಿ ಅವರಿಬ್ಬರು ಅಲ್ಲಿ ನಿಂತ್ಕೊಂಡು ಗುಸುಗುಸು ಅಂತ, ಲೇ, ಮುದುಕಿ ಮಾಡಿದ ಮೀನ್ ಸಾರ್ನ ಬೆಕ್ಕು ಬಂದು ತಳ್ಳಿಬಿಡ್ತಂತೆ, ಇವಾಗ ನಾವು ಹೋದ್ರೆ ಆ ಸಿಟ್ಟುನ ಮುದುಕಿ ನಮ್ಮೇಲೆ ತೋರ್ಸುತ್ತೆ, ಬಾ ಹೋಗ್ಬಿಡೋಣ. ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಬಂಡ್ರೋ, ನನ್ ಮನೆ ಮೀನ್ ಸಾರ್ ಮೇಲೇನೆ ನಿಮ್ ಕಣ್ಣು ಬಿದ್ದಿರದ? ನನ್ ಮನೆ ಮುಂದೆ ಕೂತ್ಕೊಂಡು ನನ್ ಸಾರ್ ಮೇಲೆ ಕಣ್ಣಾಕ್ತಿದ್ದೀರಾ? ಮೊದ್ಲು ಈ ಕಲ್ನ ಇಲ್ಲಿಂದ ತೆಗೆಸ್ತೀನಿ. ಹೀಗೆ ಕೆಲವು ದಿನಗಳು ಕಳೆಯಿತು.
ಯಾವಾಗ ನೋಡಿದ್ರೂ ಊರಿನ ಜನರೆಲ್ಲ ಬಂದು ಮುದುಕಿಯ ಮನೆ ಮುಂದೆ ಇರುವ ಕಲ್ಲು ಮೇಲೆ ಕೂತ್ಕೊಂಡು ಕತೆಯನ್ನು ಮಾತಾಡ್ಕೊಂಡು ಸಮಯವನ್ನು ವ್ಯರ್ಥ ಮಾಡ್ತಿದ್ರು. ಹೀಗೆ ಜನರು ಅವರ ಮನೆ ಮುಂದೆ ಬಂದು ಕೂತ್ಕೊಳ್ಳೋದ್ರಿಂದ ಮುದುಕಿಯ ಮನೆಗೆ ಬಂದು ಒಮ್ಮೆಮ್ಮೆ ಊಟ ಕೂಡ ಮಾಡ್ತಾ ಇದ್ರು. ಇದರಿಂದ ಮುದುಕಿಗೆ ತುಂಬಾ ಕೋಪ ಬಂತು. ಮನೆ ಮುಂದೆ ಈ ಕಲ್ಲಿರೋದ್ರಿಂದ ತಾನೇ ಊರಿನ ಜನರೆಲ್ಲ ಬಂದು ಇಲ್ಲೇ ಕೂತ್ಕೊಂಡು ಕೆಲವೊಮ್ಮೆ ನನ್ನ ಊಟನೇ ತಿನ್ಕೊಂಡೋಗೋದು. ಇರಿ ಇರಿ, ನಿಮ್ಗೆಲ್ಲ ಒಂದು ಉಪಾಯ ಮಾಡ್ತೀನಿ. ಹೌದು, ನಾನ್ ಯಾಕೆ ಈ ಕಲ್ಲನ್ನ ಇಲ್ಲಿಂದ ತೆಗಿಬೇಕು? ನನ್ನ ತಾತ ಮುತ್ತಾತನ ಕಾಲದಿಂದಲೂ ಒಳ್ಳೆ ಗಾಳಿ ಬರುತ್ತೆ ಅಂತ ಕೂತ್ಕೊಳ್ಳೋಕ್ಕೋಸ್ಕರ ನನ್ನ ತಾತ ಹಾಕಿರೋದು. ಇವಾಗ ನಾನ್ ಯಾಕೆ ತೆಗಿಬೇಕು? ಇಲ್ಲಿ ಕೂರಕ್ಕೆ ಬಂದವ್ರ ಜೊತೆ ಹಣ ವಸೂಲಿ ಮಾಡ್ತೀನಿ. ಆ ದಿನ ಆ ಊರಲ್ಲಿರುವ ಮಲ್ಲಯ್ಯ ಎನ್ನುವ ವ್ಯಕ್ತಿ ಬಂದು ಆ ಜಾಗದಲ್ಲಿ ಕೂತ. ಲೇ ಮಲ್ಲಯ್ಯ, ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ? ಇಲ್ಲಿ ಕೂರ್ಲಿಕ್ಕೆ ಇನ್ಮುಂದೆ ಹಣ ಕೊಡ್ಬೇಕು. ಏನು, ಈ ಕಲ್ಲು ಮೇಲೆ ಕೂರ್ಲಿಕ್ಕೆ ಹಣ ಕೊಡ್ಬೇಕಾ? ಹಣ ಎಲ್ಲ ಕೊಡಕ್ಕಾಗಲ್ಲ. ಹೌದು ಕಣ್ರೋ, ಇನ್ ಮುಂದೆ ಈ ಕಲ್ ಮೇಲೆ ಕೂತ್ಕೊಳ್ಳಿಕ್ಕೆ ಖಂಡಿತ ಹಣ ಕೊಡ್ಬೇಕು. ಅಂತ ವಿಶೇಷ ಏನಿದೆ? ಹೌದು ಕಣ್ರೋ, ಇದು ನನ್ನ ತಾತ ಮುತ್ತಾತನ ಕಲ್ಲು. ಇದ್ರಲ್ಲಿ ಕೂತ್ಕೊಳ್ಳಿಕ್ಕೆ ಹಣ ಕೊಡ್ಬೇಕು. ಇದು ಅದೃಷ್ಟದ ಕಲ್ಲು. ಈ ಕಲ್ ಮೇಲೆ ಯಾರು ಕೂತ್ಕೋತಾರೋ ಅವರಿಗೆ ಅದೃಷ್ಟ ಬರುತ್ತೆ. ಆ ನಂಬಿಕೆಯಲ್ಲೇ ಈ ಕಲ್ನ ಇಲ್ಲಿ ಹಾಕ್ಸಿದ್ದು. ಅದ್ರಿಂದ ಯಾರ್ ಇನ್ ಮುಂದೆ ಈ ಕಲ್ಲಲ್ಲಿ ಬಂದು ಕೂತ್ಕೋತಾರೋ ಅವ್ರ ಜೊತೆ ಹಣ ವಸೂಲಿ ಮಾಡ್ಬೇಕು ಅಂತ ನಾನು ಆಲೋಚನೆ ಮಾಡಿದ್ದೀನಿ. ಪರವಾಗಿಲ್ಲ ಮುದುಕಿ, ನಿನ್ನ ಬುದ್ಧಿವಂತಿಕೆಯಿಂದ ಈ ಕಲ್ಲಿನಿಂದ ನೀನು ಹಣ ಸಂಪಾದನೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದೀಯಲ್ಲ, ಒಳ್ಳೆ ಆಲೋಚನೆನೇ. ಆದ್ರೆ ನಿನ್ ಜಿಪುಣತನದಿಂದ ಹಣ ವಸೂಲಿ ಮಾಡ್ಬೇಕು ಅಂತ ನೋಡ್ತಾ ಇದ್ದೀಯಾ? ತಗೋ ಹಣನ. ನೋಡು, ಇನ್ ಮುಂದೆ ಈ ಕಡೆ ಬರೋದು ಇಲ್ಲ, ಈ ಕಲ್ಲು ಬೇಡ ನಮ್ಗೆ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ರಾಮಯ್ಯ ಸಿದ್ದಯ್ಯ ಅವರಿಬ್ಬರು ಬಂದು ಕಲ್ಲು ಮೇಲೆ ಕೂತ್ಕೊಂಡ್ರು. ಲೇ ಸಿದ್ದಯ್ಯ, ಇನ್ ಮುಂದೆ ಈ ಕಲ್ ಮೇಲೆ ಬಂದು ಕೂರ್ಬೇಕು ಅಂದ್ರೆ ನನಗೆ ಹಣ ಕೊಡ್ಬೇಕು. ಯಾಕೆ ಅಂದ್ರೆ ಈ ಕಲ್ಲು ತುಂಬಾ ಅದೃಷ್ಟವಂತ ಕಲ್ಲು, ಅದಕ್ಕೋಸ್ಕರ. ಏನು, ಹಣ ಕೊಡ್ಬೇಕಾ? ಆ ಹಣ ಮಾತ್ರ ನನ್ನ ಕೈಯಲ್ಲಿದ್ದಿದ್ರೆ ನಾವ್ಯಾಕೆ ಈ ರೀತಿ ಇಲ್ಲಿ ಬಂದು ಕೂತ್ಕೋತೀವಿ? ಇದು ಒಂದು ದೊಡ್ಡ ಕಲ್ಲು, ಈ ಕಲ್ ಮೇಲೆ ಕೂತ್ಕೊಳ್ಳಿಕ್ಕೆ ಹಣ ಕೊಡ್ಬೇಕಂತೆ. ನಾವೇ ಕೆಲ್ಸಕ್ಕೋಗ್ದೆ ಕದ್ದು ಮುಚ್ಚಿ ಈ ಕಲ್ ಮೇಲೆ ಬಂದು ಕೂತ್ಕೊಂಡ್ರೆ ಈ ಮುದುಕಿ ಇಲ್ಲಿ ಕೂರ್ಲಿಕ್ಕೆ ನಮ್ ಜೊತೆನೆ ಹಣ ಕೇಳ್ತಾ ಇದೆ. ಈ ಕಲ್ಲಿನ ಬಗ್ಗೆ ನಿಮಗೇನ್ ಗೊತ್ತು? ಈ ಕಲ್ಲಿನ ಹಿಂದೆ ಮಹಿಮೆನೇ ಇದ್ರೆ ಹಣ ಕೊಡ್ಬೇಕಾ ನಿಂಗೆ? ನಿನಗೆ ವಯಸ್ಸಾದ್ರೂ ಕೂಡ ನಿನ್ ಜಿಪುಣತನನ ಬಿಡ್ತಾ ಇಲ್ಲ. ಇನ್ ಮುಂದೆ ನಾವಿಬ್ರು ಈ ಕಡೆ ಬರದೇ ಇಲ್ಲ. ಲೇ ಮಲ್ಲಯ್ಯ, ಬಾರೋ, ಇನ್ ಮುಂದೆ ಈ ಕಡೆ ಬರದೇ ಬೇಡ. ಹೌದೌದು, ನೀವು ಎಷ್ಟೇ ದೂರ ಹೋದ್ರೂ ಕೂಡ ಮತ್ತೆ ತಿರುಗಿ ಈ ಕಲ್ಲಿನ ಬಳಿಯೇ ಬರ್ತೀರಾ. ಇದ್ರ ಅದೃಷ್ಟ ಅಂಥದ್ದು. ನೀವು ಎಲ್ಲೂ ಕೂಡ ಹೋಗಿ ಈ ರೀತಿ ಇರಕ್ಕಾಗಲ್ಲ. ಅದೆಲ್ಲ ನಾವು ನೋಡ್ಕೋತೀವಿ, ತಗೋ ನಿನ್ ಹಣ. ಇಲ್ಲಿ ನೋಡು ಮುದುಕಿ, ನಿನ್ ಬಗ್ಗೆ ಇಡೀ ಊರೇ ಮಾತಾಡ್ತಾ ಇದ್ರು. ನೀನು ಜಿಪುಣಿ, ಒಂದ್ ಬೆಕ್ಕಿಗೂ ಒಂಚೂರು ಹಾಲಿಡೋದಿಲ್ಲ ಅಂತ. ಇನ್ ಮುಂದೆ ನಾವಿಬ್ರು ಈ ಕಡೆ ಬರದೇ ಇಲ್ಲ ನೋಡ್ಕೋ. ಈ ಹಣನ ನಮ್ಮ ಅಜ್ಜಿ ಮಾಂಸ ತಗೊಂಬರ್ಲಿಕ್ಕೆ ಕೊಟ್ರು, ತಗೋ.
ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಇನ್ ಮುಂದೆ ಯಾರೂ ಕೂಡ ಇಲ್ಲಿ ಕೂತ್ಕೊಳ್ಳಕ್ಕೆ ಬರೋದಿಲ್ಲ. ಇರ್ಲಿ ಇರ್ಲಿ, ಇದ್ರಿಂದ ನನಗೂ ಖರ್ಚಿಗೆ ಸ್ವಲ್ಪ ಹಣ ಸಿಗ್ತಾ ಇದೆ. ನನ್ ಮನೆ ಮುಂದೆ ಬಂದು ಕೂತ್ಕೊಂಡು ನನ್ನ ಅಡಿಗೆ ಬಗ್ಗೆನೇ ಕಣ್ಣಾಗ್ತಾ ಇರ್ತಾರೆ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಶಿವಮ್ಮ ಅಜ್ಜಿ ಅಲ್ಲಿ ಬಂದು ಕೂತ್ಕೊಳ್ಳುವ ಜನರ ಕೈಯಲ್ಲೆಲ್ಲ ಹಣವನ್ನು ವಸೂಲಿ ಮಾಡ್ತಾ ಇದ್ರು. ಮೊದಲು ಬರುವ ಜನರೆಲ್ಲ ಹಣ ಕೊಟ್ಟು ಕೂತ್ಕೊಂಡ್ರು. ದಿನದಿಂದ ದಿನಕ್ಕೆ ಅಲ್ಲಿ ಬರುವ ಜನಗಳ ಸಂಖ್ಯೆ ಕೂಡ ಕಡಿಮೆಯಾಯಿತು. ಆಗ ಆ ಊರಿನ ದೊಡ್ಡ ಮನುಷ್ಯನಾದ ರಂಗಯ್ಯ ಅಲ್ಲಿಗೆ ಬಂದ್ರು. ಏನು ಸಿದ್ದಮ್ಮ, ನಿಮ್ಮ ಮನೆ ಮುಂದೆ ಬಂದು ಯಾರಾದ್ರೂ ಈ ಕಲ್ಲಲ್ಲಿ ಕೂತ್ಕೊಂಡ್ರೆ ಹಣ ವಸೂಲಿ ಮಾಡ್ತಿದ್ದೀರಂತೆ? ಹೌದು ಮತ್ತೆ, ಇದು ನನ್ನ ತಾತ ಮುತ್ತಾತನ ಕಾಲದಲ್ಲಿ ಇಟ್ಟಿದ್ದು. ಇದ್ರಲ್ಲಿ ಕೂತ್ರೆ ಅದೃಷ್ಟ ಬರುತ್ತೆ ಅಂತಾನೆ ತಗೊಂಬಂದಿಟ್ಟಿದ್ದು. ಆದ್ರೆ ಊರಿನ ಜನರೆಲ್ಲ ಬಂದು ಸುಮ್ನೆ ಇದ್ರಲ್ಲಿ ಕೂತ್ಕೋತಾ ಇದ್ದಾರೆ. ಇದ್ರ ಮಹಿಮೆ ಅವರಿಗೆ ಗೊತ್ತಿದೆಯಾ? <laughs> ಇಲ್ ನೋಡಮ್ಮ, ಈ ಕಲ್ಲಿಗೆ ಅಷ್ಟೊಂದು ಅದೃಷ್ಟ ಇದ್ರೆ ನಿನ್ ಪರಿಸ್ಥಿತಿ ಯಾಕೆ ಹೀಗಿದೆ? ನಿನ್ನ ಜಿಪುಣತನದಿಂದ ಇಲ್ಲಿ ಬಂದು ಕೂತ್ಕೊಳ್ಳೋರ ಜೊತೆ ನೀನು ಹಣವನ್ನು ವಸೂಲಿ ಮಾಡ್ತಾ ಇದ್ದೀಯಾ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಈ ರಂಗಯ್ಯ ಯಾವಾಗ್ಲೂ ಹೀಗೇನೆ ಅಹಂಕಾರದಿಂದ ಮಾತಾಡೋದು. ಯಾರು ಏನ್ ಮಾತಾಡಿದ್ರು ನನಗೇನು, ಇರ್ಲಿ ಇರ್ಲಿ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಮತ್ತೆ ಪುನಃ ಮಲ್ಲಯ್ಯ ಮತ್ತು ಸಿದ್ದಯ್ಯ ಅಲ್ಲಿಗೆ ಬಂದ್ರು. ಲೇ ಮಲ್ಲಯ್ಯ, ನಾವು ಈ ಊರಲ್ಲಿ ಎಷ್ಟೋ ಕಡೆ ಹೋಗಿ ಬಂದಿದ್ದೀವಿ. ಆದ್ರೆ ಈ ಜಾಗದತ್ರ ಸಿಗುವಂತ ಸುಖ ಎಲ್ಲೂ ಸಿಗದಿಲ್ಲ ಕಣೋ. ನೀನು ಹೇಳೋದೇನೋ ನಿಜಾನೇ ಕಣೋ, ಆದ್ರೆ ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಈ ಮುದುಕಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾಳೆ. ಅಷ್ಟು ಹಣ ಕೊಡ್ಲಿಕ್ಕೆ ನಮ್ ಜೊತೆ ಎಲ್ಲಿದೆ ಹಣ? ಹೌದು ಕಣ್ರೋ, ಈ ಮನೆ ಮುಂದೆ ಇರುವ ಕಲ್ ಮೇಲೆ ಕೂತ್ಕೊಳ್ಳಿಕ್ಕೆ ಹಣ ವಸೂಲಿ ಮಾಡ್ತೀನಿ. ಹಣ ಕೊಟ್ಬಿಟ್ಟೆ ಇಲ್ಲಿ ಕೂತ್ಕೋಬೇಕು. ಸರಿ ಸರಿ, ಇದು ನಿನ್ ಮನೆ ನಿನ್ ಕಲ್ಲು, ತಗೋ ಹಣ ಹಾಗೆ ಅಂತ ಹಣವನ್ನು ಕೊಟ್ರು. ಇಲ್ ನೋಡು ಮುದುಕಿ, ಇನ್ ಮುಂದೆ ಯಾರು ಕೂಡ ಈ ಕಡೆ ಬರದಿಲ್ಲ. ಹಣ ಹಣ ಅಂತ ಇದ್ದೀಯಾ, ಕೊನೆಗೆ ಯಾರು ಬರಲ್ಲ ನೋಡ್ಕೋ. ನೀನು ನಿನ್ ಮನೆ ಮುಂದೆ ಯಾರನ್ನು ಕೂಡ ಸೇರ್ಸದಿದ್ರೆ ಕೊನೆ ಕಾಲದಲ್ಲಿ ನಿನ್ನ ಹತ್ತಿರ ಬರ್ಲಿಕ್ಕೆ ಕೂಡ ಯಾರೂ ಇರೋದಿಲ್ಲ. ನೀನು ಒಬ್ಳೇ ಇರ್ಬೇಕಾಗುತ್ತೆ ಹಾಗೆ ಹೇಳಿ ಅವರು ಕೂತಿದ್ದಕ್ಕೆ ಹಣವನ್ನು ಕೊಟ್ಟು ಹೊರಟು ಹೋದ್ರು. ಈಗ ದಿನ ಕಳೆದಂತೆ ಅಲ್ಲಿ ಬರುವ ಜನರ ಸಂಖ್ಯೆ ಸಂಪೂರ್ಣವಾಗಿ ಕಡಿಮೆಯಾಯಿತು. ಒಂದು ಕಾಲದಲ್ಲಿ ಅಲ್ಲಿ ಜನರು ಯಾವಾಗ್ಲೂ ಬಂದು ಗುಂಪು ಗುಂಪಾಗಿ ಸೇರ್ತಾ ಇದ್ರು. ಆದರೆ ಇವಾಗ ಅಲ್ಲಿ ಯಾರೂ ಬರದೆ ಅಜ್ಜಿ ಒಬ್ರೇ ಮಾತ್ರ ಇದ್ರು. ಒಂದು ಕಾಲದಲ್ಲಿ ಈ ಕಡೆ ನನ್ ಮನೆ ಮುಂದೆ ಎಷ್ಟು ಜನರು ಬಂದು ನಿಲ್ತಾ ಇದ್ರು. ಆದ್ರೆ ಇವಾಗ ನಾನು ಎಲ್ರ ಜೊತೆ ಹಣ ಕೇಳ್ತಾ ಇದ್ದೀನಿ ಅಂತ ಯಾರು ಕೂಡ ಈ ಕಡೆ ಬರ್ತಾನೆ ಇಲ್ಲ. ಇದೆಲ್ಲ ನನ್ನಿಂದಾನೇ, ನನ್ನ ತಪ್ಪಿನಿಂದನೇ ಆಗಿದ್ದು. ದುರಾಸೆಯಿಂದ ಹಣ ಕೇಳ್ದೆ, ಇವಾಗ ನನ್ನ ಹತ್ರ ಒಬ್ರು ಕೂಡ ಬರದೆ ಇವಾಗ ನಾನೊಬ್ಳೇ ಆಗ್ಬಿಟ್ಟೆ ಹಾಗೆ ಅಂತ ಅವರು ಮಾಡಿದ ತಪ್ಪನ್ನು ತಿಳಿದುಕೊಂಡ್ರು.